ಬೆಳಗಾವಿ: ಹೈವೆಯಲ್ಲಿ ಲಾರಿ ಚಾಲಕರಿಂದ ಪೊಲೀಸರ ಹಣ ವಸೂಲಿ. ಬೆಳಗಾವಿ ಸುವರ್ಣಸೌಧದ ಎದುರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೈವೇ ಪೆಟ್ರೋಲ್ ಪೊಲೀಸರು ಬಿಂದಾಸಾಗಿ ಲಾರಿ ಚಾಲಕರಿಂದ ಹಣ ವಸೂಲಿ ದಂಧೆಗೆ ಇಳಿದಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವ ಲಾರಿ ಚಾಲಕರಿಂದ ಹೈವೇ ಪೆಟ್ರೋಲ್ ಪೊಲೀಸರು ನಿತ್ಯ 200 ರೂಪಾಯಿ ವಸೂಲಿ ಮಾಡುತ್ತಿದ್ದಾರೆ ಎನ್ನಲಾಗಿದೆ. ಕೊಡದೇ ಇದ್ದ ಪಕ್ಷದಲ್ಲಿ 500 ರೂಪಾಯಿ ದಂಡ ಹಾಕುತ್ತೇವೆ ಎಂದು ಧಮಕಿ ಹಾಕುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ತಾಗಿ ವೈರಲ್ ಆಗಿದೆ. ವರದಿಗಾರರು Vithal Bhajantri, UK first news, Belagavi.
ಏನೈತಿ ಚಿರಾಕಲ್ಲ?
ಚಿರಕಲ್.
ಕೊಡಿ, ಇಂಟು ಕೊಡ್ಲ. ಎಲ್ಲ ಏನ್ ಮಾಡ್ತೀವಿ? ಹೊಸ ಬಂದಿ?
ಹಾಂ ರೀ, ದಿನ ದಿನ ಬರ್ತಾವೆ ರೀ.
ಮತ್ತೆ ಕೊಡಂಗಿಲ್ಲ?
ಏನು 200 ರೂಪಾಯಿ ಹೇಳಿದೇನಲ್ಲ ರೀ ಸರ್, ಹರ್ ಟ್ರಿಪ್ಗೆ ಎರಡು ಸುಮ್ಮ ತಿಂಗಳ ಮಂತ್ಲಿ ಮಾಡಿಬಿಡ್ರಿ, ಮಾಲಕನ ಕಡೆ ಇಸದಾರ ಕೊಡ್ತಾರೆ.
ಇಲ್ಲ ಇಲ್ಲ, ಅದು ಬಂದಾಗಿತ್ತು.
ಏ ಬ್ಯಾಡ, ನೀ ಕೇಸ್ ಹೋಗ್ಬಿಡ, ಒಂದು ರಸೀದಿ ಕೊಡ್ಬೋದು. ನಾವು ರೊಕ್ಕ ಕೊಡೋದಿಲ್ಲ, ಒಂದೊಂದು ದಿನ ಒಂದೊಂದು ರಸೀದಿ ಹೋಗ್ಬಿಡ.
ಅದು ಮೊದ್ಲಿಂದ ಪಾಯ ಈತಲ್ಲ, ಮೊದ್ಲಿಂದ ಐತಲ್ಲ.
ನಿಮಗೆ ನಾವೇನೇನು ಬೇರೆ ಹೇಳುದಿಲ್ಲ, ನಾವೇ
ಅಲ್ರಿ, ಹರ್ ಟ್ರಿಪ್ ನೀವು ಇದ್ರಿ ಸರ್ ಮನ್ರಿ, ವಿಚಾರ ಮಾಡ್ರಿ ಸರ್, ನಮ್ಮದು ಡ್ರೈವರ್ಗಳು.
ನಿನ್ನ ನಾವು ಕಿರಿಕಿರಿ ನೀವು ಬೇಡ ಬೇಡ.
ಹಾಂ?
ನಾವು ಕಿರಿಕಿರಿ ಬೇಡ.
ಕಿರಿಕಿರಿ ಅಲ್ರಿ ಸರ್, ನಮಗೆ ಎಂಟ್ರಿ ಎಟ್ಟು ಕೊಟ್ಟಿರ್ತಾರ, ಎಂಟ್ರಿಯಾಗನ ನಾವು ಸರ್ ರೊಕ್ಕ ಕೊಟ್ಟು ಹೋಗ್ಬೇಕಾಗಿತ್ತು.
ಕೊಡೋದು ಬೇಡ, ನಾವು ಇದ್ರ ಪ್ರಕಾರ ಐತೆ, ಬೇಡ ಅದ.
ಈಗ ನಾ ಕಂಟಿನ್ಯೂ ಮೂರು ಟ್ರಿಪ್ ಕೊಟ್ಟೋಗಿದ್ದಾನೆ 200-200 ರೂಪಾಯಿ ಸರ್.
ಕೊಡಕ್ ಹೋಗ್ಬೇಡ, ನಾ ಹೇಳ್ದನಲ್ಲ, ನಾನು ಹೇಳ್ದನ ಸ್ವಂತ ರೊಕ್ಕ ಕೊಡೋದು ಬೇಡ, ಅದೇನೈತೆ ರಸೀದಿ ಹೋಗ್ಬಿಡ್ರಿ.
ಹರ್ ಗಾಡಿ ಎಲ್ಲ ಕೇಸ್ ಕೊಡ್ತಾರೆ ಸರ್, ನೀವೇ ಹೇಳ್ಬಿಡಿ.
ಅವ್ರು ನೋಡೋಣ, ತಡಿ, ನಿನ್ನ.
ನಾವು ಕೊಡತವ.